ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನಾಗಿದೆ, ನಾನು ಹಾಕ್ಕೊಂಡಿರೋ ಬಟ್ಟೆ ಚೆನ್ನಾಗಿದೆಯಲ್ಲ, ನಾನಂತೂ ತುಂಬ ಇಷ್ಟಪಟ್ಟು ಹಾಕ್ಕೊಂಡು ಬಂದಿದ್ದೀನಿ ಅಂತಾಳೆ Rachana. Rachana, what's wrong with you? ಇಷ್ಟೊತ್ತು ತನಕ ಲಲಿತಾ ಆಂಟಿ ನಮ್ಮ ರಚನಾ ಅಂದರೆ ಹಾಗೆ ಹೀಗೆ ಅಂತ ಹೊಗಳಿ ಅಟ್ಟಕ್ಕೇರಿಸ್ತಿದ್ರು. ನೀನು ನೋಡಿದರೆ ಅವ್ರ ಬಾಯಿಗೆ ಬೀಗ ಹಾಕೋ ಥರ ಬಟ್ಟೆ ಹಾಕ್ಕೊಂಡು ಬಂದಿದ್ಯಾ, ಮೊದಲು ಹೋಗಿ ಬಟ್ಟೆನ ಚೇಂಜ್ ಮಾಡ್ಕೊಂಡು ಬಾ ಅಂತಾಳೆ ನಿಹಾರಿಕಾ. ನೀವು ಯಾವಾಗಲೂ ಈ ಥರ ಬಟ್ಟೆನೇ ಹಾಕಲ್ವಾ, ಸೀರೆನೇ ಉಟ್ಕೊಂಡು ಓಡಾಡ್ತಿರ್ತೀರಾ ಅಂತಾಳೆ ರಚನಾ. ಅಕ್ಕ, ಮನೇಲಿ ನಾವು ಹೇಗೆ ಬೇಕಾದರೂ ಇರ್ಬೋದು ಅಂತಾಳೆ ನಿಧಿ. ನಾವು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಇರ್ಬೋದು, ಬಟ್ಟೆ ನಮ್ಮ ಸ್ವಾತಂತ್ರ್ಯ, ನಮ್ಮ ಬಟ್ಟೆ ಕಂಫರ್ಟ್ ಇದೆಯಾ ಇಲ್ವಾ ಮುಖ್ಯ, ನೋಡೋರ ದೃಷ್ಟಿ ಸರಿಯಾಗಿರಬೇಕು ಅಷ್ಟೇ ಅಂತ ರಚನಾ ಹೋಗ್ತಾಳೆ. ಏನಿವತ್ತು ಇವಳು ವರ್ತನೆನೇ ವಿಚಿತ್ರವಾಗಿದೆಯಲ್ಲ, ಅವಳು ಹಾಕೊಂಡಿರೋ ಡ್ರೆಸ್ ಇಷ್ಟ ಆಗ್ತಿಲ್ಲ ಅಂತ ಅವಳ ಕಣ್ಣಲ್ಲೇ ಕಾಣಿಸ್ತಿದೆ, ಆದರೂ ಯಾಕೆ ಅದನ್ನೇ ವಹಿಸ್ಕೊಂಡು ಮಾತಾಡ್ತಿದ್ದಾಳೆ ಅಂತ ಅನಿವಾರ್ಯ ಏನಾಗಿದೆ ಅಂತ ಆರತಿ ಯೋಚನೆ ಮಾಡ್ತಾಳೆ. ಈಚೆ ವಜ್ರೇಶ್ವರಿ ಟೈಗರ್ ಜೊತೆ ಕಾರಲ್ಲಿ ಬರ್ತಿರ್ತಾಳೆ. ಟೈಗರ್, ಅಲ್ಲಿ ಮುಂದೆ ಲೆಫ್ಟ್ ತಗೊಂಡು ಸ್ಟ್ರೈಟಾಗಿ ಹೋಗು ಅಂತಾಳೆ ವಜ್ರೇಶ್ವರಿ. ಸರಿ ಮೇಡಮ್ ಅಂತಾನೆ ಟೈಗರ್. ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆಯಾ ಟೈಗರ್, ಈ ವಜ್ರೇಶ್ವರಿ ಎಲ್ಲಾದರೂ ರಾಂಗ್ ಸ್ಟೆಪ್ ತಗೊಳ್ತಿದ್ದಾಳೆ ಅಂತ ಡೌಟ್ ಆಗ್ತಿದೆಯಾ ನಿನಗೆ ಅಂತಾಳೆ ವಜ್ರೇಶ್ವರಿ. ಹಾಗಲ್ಲ ಮೇಡಮ್ ಅಂತಾನೆ ಟೈಗರ್. ಮತ್ತ್ಯಾಕೆ ಈ ವೈಬ್ರೇಷನ್ ನಿನಗೆ, ನನ್ನ ಮೇಲೆ ನಂಬಿಕೆ ಹೋಗಿಲ್ಲ ತಾನೇ ನಿನಗೆ ಅಂತಾಳೆ ವಜ್ರೇಶ್ವರಿ. ಮೇಡಮ್, ನಮ್ಮ ಪಾಲಿಗೆ ನೀವೇ ದೇವರು, ನೀವೇನೇ ಮಾಡಿದರೂ ನಮ್ಮ ಪಾಲಿಗೆ ಇರ್ತೀವಿ ಅಂತಾನೆ ಟೈಗರ್. ಆ ಜೀವ ರಚನಾ ಲೈಫ್ಗೆ ಕಾಲಿಟ್ಟ ಮೇಲೆ ಒಂದೊಂದಾಗಿ ನನ್ನಿಂದ ದೂರ ಆಗ್ತಾಯಿದೆ, ಕೈ ತಪ್ಪಿ ಹೋಗ್ತಿದ್ದ ಇರೋದನ್ನೆಲ್ಲ ಮತ್ತೆ ಟ್ರ್ಯಾಕ್ಗೆ ತರಬೇಕು ಟೈಗರ್. ನನ್ನ ಮನೆ ಮುಂಚೆ ಹೇಗೆ ನನ್ನ ಪ್ರಕಾರ ನಡೀತಿತ್ತೋ ಮುಂದಕ್ಕೂ ಹಾಗೆ ನಡಿಬೇಕು, ನಡೆಸ್ತೀನಿ. ಆ ರಚನಾಗೂ ಜೀವಾಗೂ ನನ್ನ ಪವರ್ ಏನು ಅಂತ ತೋರಿಸ್ತೀನಿ ಅಂತಾಳೆ ವಜ್ರೇಶ್ವರಿ. ಈಚೆ ಬಾಲ ಅವಳು ವಜ್ರೇಶ್ವರಿ ಕಾರನ್ನು ಫಾಲೋ ಮಾಡ್ಕೊಂಡು ಬರ್ತಾ, ಸಂಕ್ರಾಂತಿ ಸೆಲೆಬ್ರೇಷನ್ ಬಿಟ್ಟು ಈ ಅಮ್ಮ ಎಲ್ಲಿಗೆ ಹೋಗ್ತಿದ್ದಾಳೆ ಅಂತ, ಪರ್ಸ್ನಲ್ ಕೆಲಸ ಏನು ಇವಳಿಗೆ, ಏನೋ ಎಲ್ಲೋ ಮಿಸ್ ಹೊಡಿತಿದೆ, ನಾನೇನಾದರೂ ಸುಮ್ಮನೆ ಕಲ್ಪನೆ ಮಾಡ್ಕೋತಿದ್ದೀನಾ, ವಜ್ರೇಶ್ವರಿನ ಅನುಮಾನ ಪಡ್ತಿದ್ದೀನಾ, ಹೇಗಿದ್ರು ಫೀಲ್ಡ್ಗೆ ಇಳಿದಾಯಿತು, ಏನು ಎತ್ತ ಅಂತ ತಿಳ್ಕೊಂಡು ಬರೋಣ ಅಂತ ಬಾಲ ಹೋಗ್ತಾನೆ. ಈಚೆ ಎಲ್ಲರೂ ರಚನಾ ಜೊತೆ ಸೆಲ್ಫಿ ತಗೋತಿರ್ತಾರೆ. ತಾತ, ಅಮ್ಮ ಯಾಕೆ ಈ ಥರ ಡ್ರೆಸ್ ಹಾಕ್ಕೊಂಡಿದ್ದಾರೆ, ಒಂಚೂರು ಚೆನ್ನಾಗಿಲ್ಲ ಅವರಿಗೆ ಅಂತಾಳೆ ಕೃಷ್ಣ. ಆಗ ತೇಜ ಸಿಟ್ಟಿಂದ ಹೋಗ್ತಾನೆ. ಈಚೆ ಜನಾರ್ದನ್ ಫೋನಲ್ಲಿ ಎಲ್ಲ ಪ್ಲ್ಯಾನ್ ಪ್ರಕಾರ ನಾವು ಅಂದ್ಕೊಂಡ ಹಾಗೆ ನಡೀತಿದೆ, ಇವತ್ತೇನು ಮಿಸ್ ಆಗಬಾರ್ದು, ಸ್ವಲ್ಪ ಅಲರ್ಟ್ ಆಗಿರೋ, ಸಿಚುವೇಶನ್ ನೋಡಿಕೊಂಡು ನಾನು ನಿನಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಆಗ ತೇಜ ಬಂದು, ನೀವು ಈ ಸಂಕ್ರಾಂತಿ ಸೆಲೆಬ್ರೇಷನ್ ಆರ್ಗನೈಸ್ ಮಾಡಿರೋದು ಸಂತೋಷಕ್ಕಲ್ಲ, ಜೀವ ಮೇಲಿನ ಸೇಡಿಗೆ ಅಂತ ನನಗೆ ಗೊತ್ತು, ಪ್ಲ್ಯಾನ್ ಏನು ಅಂತಾನೆ. ಗೆಸ್ಟಾಗಿ ಫಂಕ್ಷನ್ಗೆ ಬಂದಿದ್ದೀರಾ, ವೆರೈಟಿ ವೆರೈಟಿ ಅಡುಗೆ ಮಾಡಿಸಿದ್ದೀನಿ, ಇಷ್ಟಪಟ್ಟು ತಿನ್ನಿ, ಕುಡಿಯೋ ಅಭ್ಯಾಸ ಇದ್ದರೆ ಕಂಠಮಟ್ಟ ಕುಡೀರಿ, ಎಂಜಾಯ್ ಮಾಡಿ, ಹಾಗೆ ನೀವು ಯಾವ ಕೆಲಸಕ್ಕೆ ಬಂದಿದ್ರೋ ಅಷ್ಟು ಕೆಲಸ ಮಾತ್ರ ಮಾಡಿ, ರೈಟ್ ಅಂತ ಜನಾರ್ದನ್ ಹೋಗ್ತಾರೆ. ಬರ್ತಾ ಬರ್ತಾ ನನ್ನ ವ್ಯಾಲ್ಯೂ ಎಲ್ಲ ಡೌನ್ ಆಗ್ತಿದೆ, ಎಲ್ಲ ನಿಹಾರಿಕಾ ವಜ್ರೇಶ್ವರಿ ಅತ್ತಿಗೆ ಜೊತೆ ಸೇರ್ಕೊಂಡ ಮೇಲೆ ಅಂತಾನೆ ತೇಜ. ಫಂಕ್ಷನ್ಗೆ ರಚನಾ ಬಂದಾಯಿತು. ಜೀವ ಎಲ್ಲೋದ ಇನ್ನು ಅಂತ ನೋಡುವಾಗ ಜೀವ ವೆಯ್ಟರ್ ಡ್ರೆಸ್ ಹಾಕ್ಕೊಂಡು ಎಲ್ರಿಗೂ ಜ್ಯೂಸ್ ಕೊಡ್ತಿರ್ತಾನೆ. ಈಚೆ ರಚನಾ, ಕೃಷ್ಣ ಬಾ ಇಲ್ಲಿ ಕಂದ, ಯಾಕೆ ಕಂದ ಡಲ್ ಆಗಿದೆ, ಏನಾಯಿತು ಅಂತಾಳೆ.
ಅಮ್ಮ, ಈ ಡ್ರೆಸ್ ನಿಮಗೆ ಚೆನ್ನಾಗಿಲ್ಲ ಅಂತಾಳೆ ಕೃಷ್ಣ. ರಚನಾ, ಜೀವ ಯಾಕಿನ್ನೂ ಬಂದಿಲ್ಲ ಅಂತಾರೆ ಲಲಿತಾ. ಆಗ ತೇಜ ಬಂದು, ರಚನಾ ಏನಾಗಿದೆ ನಿನಗೂ ಜೀವಾಗೂ ಅಂತಾರೆ. ಏನಾಯಿತು ಚಿಕ್ಕಪ್ಪ ಅಂತಾಳೆ ರಚನಾ. ನೀನಿಲ್ಲಿ ವಿಚಿತ್ರವಾಗಿ ಆಡ್ತಿದ್ಯಾ, ಅಲ್ಲಿ ಜೀವ ವಿಚಿತ್ರ ವಿಚಿತ್ರವಾಗಿ ಆಡ್ತಿದ್ದಾನೆ ಅಂತಾನೆ ತೇಜ.
ಜೀವ ಬಂದ ಎಲ್ಲಿ ಅಂತಾರೆ ಆರ್ತಿ. ಬನ್ನಿ ನೋಡಿ ಅವನ ಅವಸ್ಥೆನ ಅಂತ ತೇಜ ಹೊರಗಡೆ ಬರ್ತಾನೆ. ಎಲ್ಲರೂ ಅವನ ಜೊತೆ ಹೊರಗಡೆ ಬಂದು ನೋಡ್ತಾರೆ. ಜೀವ ಎಲ್ರಿಗೂ ಜ್ಯೂಸ್ ಕೊಡ್ತಿರ್ತಾನೆ. ಜ್ಯೂಸ್ ತಗೊಂಡವರು ಇವನು ಜನಾರ್ದನ್ ಅಳಿಯ ಜೀವ ಅಲ್ವಾ, ಸೂಪರ್ ಸ್ಟಾರ್ ರಚನಾ ಅವರನ್ನು ಮದುವೆಯಾಗಿದ್ದು ಇವನೇ ಅಂತಾರೆ. ವೇಟರ್ ಕೆಲಸ ಯಾಕೆ ಮಾಡ್ತಿದ್ದಾನೆ ಇವನು ಅಂತಾರೆ. ಆಗ ಒಬ್ಬ, ಏಯ್ ವೇಟರ್ ಬಾರೋ ಇಲ್ಲಿ ಅಂತಾನೆ. ಬಂದೆ ಸರ್ ಅಂತ ಜೀವ ಹೋಗ್ತಾನೆ. ಜೀವ ಯಾಕೆ ವೇಟರ್ ಡ್ರೆಸ್ಸಲ್ಲಿ ಎಲ್ರಿಗೂ ಜ್ಯೂಸ್ ಸರ್ವ್ ಮಾಡ್ತಿದ್ದಾನೆ ಅಂತಾಳೆ ನಿಧಿ. ಮಾನ ಮರ್ಯಾದೆನ ಹರಾಜು ಹಾಕೋದೇ ಉದ್ದೇಶ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ ಗಂಡ ಹೆಂಡತಿ. ಹೋಗಿ ಸ್ವಲ್ಪ ಬುದ್ಧಿ ಹೇಳಿ ಅವನ್ನ ಕರ್ಕೊಂಡು ಬನ್ನಿ, ವಜ್ರೇಶ್ವರಿ ಅಕ್ಕ ಇದನ್ನು ನೋಡಿದರೆ ತಲೆ ಚಚ್ಕೋತಾರಷ್ಟೇ ಅಂತಾಳೆ ಆರ್ತಿ. ಆಗ ತೇಜ ಹೋಗಿ ಜೀವನ ಈಚೆ ಕರ್ಕೊಂಡು ಬಂದು, ಏನೋ ನಿನ್ನ ಅವತಾರ, ಏನೋ ಮಾಡ್ತಿದ್ಯಾ ಅಂತಾನೆ. ಆಗ ಜೀವ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಮನೇಲಿ ಒಂದು ಬ್ಯಾಗಲ್ಲಿ ವೇಟರ್ ಬಟ್ಟೆ ಇಟ್ಟು ಅದರಲ್ಲಿ ಒಂದು ಚೀಟಿಲಿ, ಏನಪ್ಪ ವಜ್ರೇಶ್ವರಿ ಅಳಿವ, ಸಂಕ್ರಾಂತಿ ಸೆಲೆಬ್ರೇಷನ್ಗೆ ಗ್ರ್ಯಾಂಡಾಗಿ ಹೋಗಬೇಕು ಅಂತ ರೆಡಿ ಆಗ್ತಿದ್ಯಾ? ಚಾನ್ಸ್ ಇಲ್ಲ ರಾಜಾ, ನಾನು ಕೊಟ್ಟಿರೋ ಈ ವೇಟರ್ ಡ್ರೆಸ್ ಹಾಕ್ಕೊಂಡು ಕಾಫಿ ಟೀನ ಎಲ್ರಿಗೂ ಸರ್ವ್ ಮಾಡು, ಇಲ್ಲ ಅಂದರೆ ಗೊತ್ತಲ್ಲ ತಾಳಿಶಾಸ್ತ್ರದ ವೀಡಿಯೋ ಲೀಕ್ ಆಗುತ್ತೆ, ನಿನ್ನ ಹಿತಶತ್ರು ಅಂತಿರತ್ತೆ, ನನ್ನ ಕೈಗೆ ಸಿಗು ಹಿತಶತ್ರು, ಮಾವಿನಕಾಯಿ ಚಟ್ನಿ ಮಾಡಿ ಒಗ್ಗರಣೆ ಹಾಕ್ತೀನಿ ಅಂತಾನೆ ಜೀವ. ಈಚೆ ತೇಜ, ಯಾಕೆ ಒಳ್ಳೆ ಬೆದರು ಬೊಂಬೆ ತರಹ ನಿಂತಿದ್ಯಾ, ಏನು ಮಾಡ್ತಿದ್ಯಾ ನೀನು ಅಂತಾನೆ. ಎಲ್ರಿಗೂ ಸರ್ವ್ ಮಾಡ್ತಿದ್ದೀನಿ ಅಂತಾನೆ ಜೀವ. ಮೊದಲಿನ ಚಿತ್ರನ ಅಲ್ಲ ನೀನು, ರಚನಾ ಗಂಡ. ಈ ವಿಡಿಯೋ ತೆಗೆದು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದರೆ ಎಲ್ಲರೂ ನಿನ್ನ ಆಡ್ಕೋತಾರೆ, ಮನೆ ಮಾನ ಮರ್ಯಾದೆ ಏನಾಗಬೇಕು ಅಂತಾನೆ ತೇಜ. ನಾನೇನು ಕಳ್ತನ ಮಾಡ್ತಿದ್ದೀನ, ಅತಿಥಿ ಸತ್ಕಾರ ಇದು ಅಂತಾನೆ ಜೀವ. ನಡಿ ಇಲ್ಲಿಂದ, ಡ್ರೆಸ್ ಚೇಂಜ್ ಮಾಡು ಅಂತಾನೆ ತೇಜ. ನಾನು ಸಂತೋಷದಿಂದ ಈ ಸೇವೆ ಮಾಡ್ತಿದ್ದೀನಿ, ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಕಣ್ಮುಚ್ಕೊಂಡು ಹೋಗಿ ಅಂತಾನೆ ಜೀವ. ಆಗ ಜನಾರ್ದನ್ ಬಂದು, welcome ಜೀವ, ಗೆಸ್ಟಾಗಿ ಬಾ ಅಂದರೆ ವೇಟರಾಗಿ ಬಂದಿದೆಯಲ್ಲ, ಇವರೆಲ್ಲ ಊಟ ಹಾಕ್ತಿಲ್ವಾ, ಅದಕ್ಕೆ ಕೂಲಿ ನಾಲಿ ಮಾಡಿ ಬದುಕ್ತಿದ್ಯಾ, ಈ ಡ್ರೆಸ್ಸು ಕೆಲಸ ನಿನಗೆ ಹೇಳಿ ಮಾಡಿಸಿದ ಹಾಗಿದೆ ಅಂತೆಲ್ಲ ಅವನ್ನ ಅವಮಾನ ಮಾಡ್ತಾರೆ. ಈಚೆ ನಿಧಿ ಅಕ್ಕ, ನೀವಿಬ್ಬರು ಯಾಕೆ ಹೀಗೆ ಬಿಹೇವ್ ಮಾಡ್ತಿದ್ದೀರಾ ಅಂತಾಳೆ. ಆಗ ಆರ್ತಿ ರಚನನ ಆಚೆ ಕರ್ಕೊಂಡು ಹೋಗಿ, ನಿಜ ಹೇಳು, ನಿನಗೆ ಅವನಿಗೆ ಏನು ಪ್ರಾಬ್ಲಮ್ ಆಗ್ತಿದೆ ಅಂತಾರೆ. ಈಚೆ ಜನಾರ್ದನ್, ನನಗೆ ಸರ್ವ್ ಮಾಡದೆ ಹೋಗ್ತಾ ಇದೆಯಾ, ಹೋಗಿ ಆರೆಂಜ್ ಜ್ಯೂಸ್ ತಗೊಂಡು ಬಾ ಅಂತಾರೆ. ಸರಿ ಅಂತ ಹೋಗ್ತಾನೆ ಜೀವ. ತನ್ನ ಅಳಿಯನ್ನ ಹೇಗೆ ಅವಮಾನ ಮಾಡ್ತಿದ್ದಾರೆ ನೋಡು, ಇದನ್ನೆಲ್ಲ ಯಾಕೆ ಅವನು ಸಹಿಸಬೇಕು ಅಂತ ಅನಿವಾರ್ಯ ಇದೆಯಾ ಅವನಿಗೆ ಅಂತ ವಜ್ರೇಶ್ವರಿ ಅತ್ತಿಗೆ ನೋಡಿದರೆ ಆಕಾಶ ಭೂಮಿ ಒಂದು ಮಾಡ್ತಾರೆ ಅಂತಾರೆ ಆರ್ತಿ. ಚಿಕ್ಕಮ್ಮ ಒಂದು ನಿಮಿಷ ಬಂದೆ ಅಂತ ಆನಂದು, ನಿಧಿ, ಕೃಷ್ಣ ಒಂದು ನಿಮಿಷ ಬನ್ನಿ ಇಲ್ಲಿ ಅಂತ ರಚನಾ ಆಚೆ ಕರ್ಕೊಂಡು ಹೋಗ್ತಾಳೆ ಅವರನ್ನು. ಈಚೆ ಟೈಗರ್ ಒಂದು ಕಡೆ ಕಾರನ್ನು ನಿಲ್ಲಿಸ್ತಾನೆ. ವಜ್ರೇಶ್ವರಿ ಕಾರಿಂದ ಕೆಳಗಿಳಿತಾಳೆ. ಅಲ್ಲೊಂದು ದೊಡ್ಡ ಮರ ಇರುತ್ತೆ, ಅದನ್ನೇ ವಜ್ರೇಶ್ವರಿ ನೋಡ್ತಿರ್ತಾಳೆ. ಬಾಲನು ಒಂದು ಕಡೆ ಕಾರ್ನಲ್ಲಿ ಕೆಳಗಿಳಿದು, ಯಾಕೆ ಈ ಅಮ್ಮ ಮರನೇ ನೋಡ್ತಿದ್ದಾಳೆ, ಅಂಥದ್ದೇನಿದೆ ಮರದಲ್ಲಿ ಅಂತಾನೆ. ಟೈಗರ್ ಅಂತಾಳೆ ವಜ್ರೇಶ್ವರಿ. ಆಗ ಟೈಗರ್ ಕಾರಿಂದ ಟ್ರಂಕ್ನ ಓಪನ್ ಮಾಡಿ ಅದರಲ್ಲಿರೋ ಲಾಕೆಟ್ನ ತೆಗಿತಾನೆ. ಈಚೆ ಜನಾರ್ದನ್ ತೇಜ್ನ ಹತ್ರ, ಯಾಕೆ ತೇಜ ಒಂಥರ ನೋಡ್ತಿದ್ಯಾ, ನಿಮ್ಮ ಮನೆ ಅಳಿಯನ್ನ ನಾನು ಇನ್ಸಲ್ಟ್ ಮಾಡ್ತಿದ್ದೀನಿ ಅಂತನಾ ಅಂತಾರೆ. ಆಗ ಜೀವ ಜ್ಯೂಸ್ನ ತಂದು ಜನಾರ್ದನ್ಗೆ ಕೊಡ್ತಾನೆ. ಜ್ಯೂಸ್ ಕುಡಿದು ಸಕ್ಕರೆ ಕಮ್ಮಿ ಅಂತಾರೆ ಜನಾರ್ದನ್. ಹಾಕೊಂಡು ಬರ್ತೀನಿ ಅಂತ ಜೀವ ಹೋಗಿ ಜ್ಯೂಸ್ಗೆ ಸಕ್ಕರೆ ಹಾಕ್ತಾ, ನ್ಯಾಯವಾಗಿ ನೋಡಿದರೆ ಸಕ್ಕರೆ ಅಲ್ಲ ವಿಷ ಹಾಕಬೇಕು ನಿನಗೆ, ಏನು ಮಾಡೋದು ಎಲ್ಲ ನನ್ನ ಟೈಮ್, ಆ ಹಿತಶತ್ರು ಸಿಗಲಿ ಸಿಗ್ದು ಚಿಕನ್ ಉಂಡೆ ಮಾಡ್ತೀನಿ ಅಂತಾನೆ ಜೀವ. ಮತ್ತೆ ಜ್ಯೂಸ್ ತಗೊಂಡು ಹೋಗಿ ಕೊಡ್ತಾನೆ. ಅದನ್ನು ಕುಡ್ದ ಜನಾರ್ದನ್ ಪರ್ಫೆಕ್ಟ್ ಅಂತಾರೆ. ಆಗ ನಿಹಾರಿಕಾ ಏ ವೇಟರ್ ಅಂತಾಳೆ. ಜೀವ ನೋಡ್ತಾನೆ. ನನಗೊಂದು ಪೈನಾಪಲ್ ಜ್ಯೂಸ್ ತಗೊಂಡು ಬಾ, ಆವಾಗಿಂದ ಚೆನ್ನಾಗಿ ಸರ್ವ್ ಮಾಡ್ತಿದ್ಯಾ, ಈ ಕೆಲಸ ನಮ್ಮ ಮನೇಲಿ ಮಾಡಿದರೆ ಒಳ್ಳೆ ಸಂಬಳ ಕೊಡ್ತಿದ್ವಿ ಅಲ್ಲ ಅಂತಾಳೆ ನಿಹಾರಿಕಾ. ನೀನೇ ದಂಡಕ್ಕೆ ತಿಂತಾ ಇದ್ದೀಯಾ ಮನೇಲಿ, ನೀನು ಸಂಬಳ ಬೇರೆ ಹಾಕ್ಕೊಡ್ತೀಯಾ ಅಂತಾನೆ ತೇಜ. ಆಗ ರಚನಾ ಬಂದು ಎಕ್ಸ್ಕ್ಯೂಸ್ ಮೀ ಅಂತಾಳೆ. ಜೀವಾಗೆ ರಚನಾ ನೋಡಿ ಶಾಕ್ ಆಗುತ್ತೆ. ನಿಮ್ಮೆಲ್ರಿಗೂ ಒಂದು ಪ್ರಶ್ನೆ, ನಮ್ಮ ಮನೆಗೆ ಗೆಸ್ಟ್ ಬಂದರೆ ಅವರಿಗೆ ಪ್ರೀತಿಯಿಂದ ಸರ್ವ್ ಮಾಡೋದು ತಪ್ಪಾ? ನನ್ನ ಗಂಡ ಮಾಡ್ತಿರೋದು ಅದನ್ನೇ. ದೊಡ್ಡ ಮನೆ ಅಳಿಯನಾದರೂ ಒಬ್ಬಗೆ ಆರ್ಡ್ರ್ ಮಾಡೋ ರೇಂಜ್ನಲ್ಲಿದ್ದರು ಅವರನ್ನು ನೋಡಿ ಸ್ವಲ್ಪನೂ ಈಗೋ ಇಲ್ಲದೆ ಎಲ್ರಿಗೂ ಸೇವೆ ಮಾಡ್ಕೊಂಡಿದ್ದಾರೆ. ಇದೇ ಅಲ್ವಾ ಸೇವೆ ಅಂದರೆ? ಎಲ್ಲರೂ ಕ್ಲ್ಯಾಪ್ಸ್ ಮಾಡಿ ಅಂತ ಕ್ಲ್ಯಾಪ್ಸ್ ಮಾಡ್ತಾಳೆ ರಚನಾ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ನಿಧಿ ಆನಂದ ಕೂಡ ಸರ್ವ್ ಮಾಡೋಕೆ ಬರ್ತಾರೆ. ತಗೊಳ್ಳಿ ಮೇಡಮ್ ಅಂತ ನಿಧಿ ನಿಹಾರಿಕಾಗೆ ಕೊಡ್ತಾಳೆ. ಬೇಡ ಅಂತ ನಿಹಾರಿಕಾ ಹೋಗ್ತಾಳೆ. ಯಾರಾದರೂ ಅವಮಾನ ಮಾಡಿದರೆ ಜೀವ ಆಗಲಿ ರಚನಾ ಆಗಲಿ ಸುಮ್ಮನೆ ಇರೋರಲ್ಲ. ಇವತ್ತು ಯಾಕೆ ಅವರಿಗೆ ಅವರೇ ಅವಮಾನ ಮಾಡ್ಕೋತಾ ಇದ್ದಾರೆ? ಬ್ಯಾಕ್ಗ್ರೌಂಡಲ್ಲಿ ಏನೋ ನಡೀತಿದೆ, ತಿಳ್ಕೋಬೇಕು ಅಂತ ಮನೋಹರ್ ಯೋಚನೆ ಮಾಡ್ತಾರೆ. ಈಚೆ ಜನಾರ್ದನ್ ಗಿರಿ ಹತ್ರ ಎಲ್ಲ ರೆಡಿನ, ಅರೇಂಜ್ಮೆಂಟ್ಸ್ ಪಕ್ಕಾ ಆಗಿದೆಯಾ ಅಂತಾರೆ. ಎಲ್ಲ ರೆಡಿ ಸರ್, ನಿಮ್ಮ ಸಿಗ್ನಲ್ಗೆ ಕಾಯ್ತಿದ್ದಾನೆ ಅಂತಾನೆ ಗಿರಿ. ಅವಸರ ಪಡೋ ಹಾಗಿಲ್ಲ, ನೋಡ್ಕೊಂಡು ಹುಷಾರಾಗಿ ಲಿಫ್ಟ್ ಮಾಡಬೇಕು ಅಂತಾರೆ ಜನಾರ್ದನ್. ಹೇಗೆ ಸರ್, ಕೃಷ್ಣನ ಸುತ್ತ ಜನ ಇದ್ದಾರಲ್ಲ ಸರ್ ಅಂತಾನೆ ಗಿರಿ. ಕೃಷ್ಣನ ಹತ್ರ ನಾವು ಹೋಗೋಕ್ಕಾಗಲ್ಲ, ಜೀವನ ರಚನಾ ಅವಳ ಮೇಲೆ ಹದ್ದಿನ ಕಣ್ಣಿಟ್ಟಿರ್ತಾರೆ, ಆದರೆ ಒಬ್ಬರು ಮಾತ್ರ ಅವಳ ಹತ್ರ ಧೈರ್ಯವಾಗಿ ಹೋಗ್ಬೋದು, ಅವಳ ಮೂಲಕನೇ ಕಿಡ್ನಾಪ್ ಮಾಡಿಸೋಣ ಅಂತಾರೆ ಜನಾರ್ದನ್. ಯಾರು ಸರ್ ಅದು ಅಂತಾನೆ ಗಿರಿ. ಅದು ಲಲಿತಾ ಅಂತಾರೆ ಜನಾರ್ದನ್. ಈಚೆ ಟೈಗರ್ ಲಾಕೆಟ್ನ ವಜ್ರೇಶ್ವರಿಗೆ ತಂದು ಕೊಡ್ತಾನೆ. ಅದನ್ನು ನೋಡಿ ಬಾಲ, ಯಾವುದೋ ಚೈನ್ ಹಿಡ್ಕೊಂಡು ನಿಂತಿದ್ದಾಳಲ್ಲ ಈ ಅಮ್ಮ, ಅದು ಈ ಮರದ ಮುಂದೆ ಯಾಕೆ ಅಂತಾನೆ. ವಜ್ರೇಶ್ವರಿ ನಾನು ಬಂದಿದ್ದೀನಿ ಅಂತಾಳೆ. ಆಗ ಮರದ ಹತ್ರ ಒಂದು ಕೈ ಬರುತ್ತೆ. ಲಾಕೆಟ್ ಹಿಡ್ಕೊಂಡು ವಜ್ರೇಶ್ವರಿ ಕೈ ಹತ್ರ ಹೋಗಿ ಲಾಕೆಟ್ನ ಕೈ ಮೇಲೆ ಹಾಕಿ ಇದನ್ನು ಇಟ್ಕೊಂಡು ಏನು ಮಾಡಬೇಕು ಅಂತ ಗೊತ್ತಿಲ್ವಾ ಅಂತಾಳೆ. ಅಯ್ಯೋ ಏನು ನಡೀತಿದೆ ಗುರು ಇಲ್ಲಿ, ಒಂದು ಅರ್ಥ ಆಗ್ತಿಲ್ಲ. ಪ್ರಪಂಚದ ಕಣ್ಣಿಗೆ ಕಾಣಿಸೋ ವಜ್ರೇಶ್ವರಿನೇ ಬೇರೆ, ಕಾಣಿಸದೇ ಇರೋ ವಜ್ರೇಶ್ವರಿನೇ ಬೇರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ಅಮ್ಮನ ಹಿಂದೆ ತುಂಬ ಕತೆ ಇದ್ದಂಗಿದೆ, ಎಲ್ಲೆಲ್ಲಿಗೋ ಕನೆಕ್ಟ್ ಆಗೋ ಹಾಗಿದೆ, ಇದಕ್ಕೆ ಅಂತ್ಯಗಳೇನು ಅಂತ ಎಲ್ಲ ತಿಳ್ಕೊಬೇಕು ಅಂತಾನೆ ಬಾಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.